Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯಲ್ಲಿ ಗುರುವಾರ ಆದಂತಹ ಶೂಟೌಟ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇದೀಗ ಶೂಟೌಟ್ ಪ್ರಕರಣದ ಶಾಕಿಂಗ್ ವಿಡಿಯೋ ವೈರಲ್ ಆಗಿದೆ. ಸತೀಶ್ ರೆಡ್ಡಿ ಗನ್ಮ್ಯಾನ್ನಿಂದ ರಾಜಶೇಖರ್ಗೆ ಶೂಟ್ ಆಗಿರೋದು ವಿಡಿಯೋ ವೈರಲ್ ಆಗ್ತಿದೆ. ಬಳ್ಳಾರಿಯ ಶೂಟೌಟ್ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಪ್ರತಿನಿತ್ಯವೂ ಕೂಡ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ನಿನ್ನೆ ಖಾರದ ಪುಡಿ ಎರಚಿರೋದು, ಪ್ರಚೋದನೆ ಕೊಟ್ಟಿರೋದು, ಮಹಿಳೆಯರು ತೊಡೆ ತಟ್ಟಿರೋದು ಎಲ್ಲವೂ ಬಂದಿತ್ತು. ಇದೀಗ ಸತೀಶ್ ರೆಡ್ಡಿ ಗನ್ಮ್ಯಾನ್ನಿಂದ ರಾಜಶೇಖರ್ಗೆ ಶೂಟ್ ಆಯ್ತಲ್ವಾ, ಅದರ ವಿಡಿಯೋ. ರೆಡ್ಡಿಗೆ ಮನೆಗೆ ಕಲ್ಲೆಸೆದು, ರೆಡ್ಡಿ ಮನೆಗೆ ಕಲ್ಲೆಸೆದು ಬರುವಾಗ ಶೂಟ್ ಆಗಿದೆ. ಜನಾರ್ದನ್ ರೆಡ್ಡಿ ಅವರ ನಿವಾಸಕ್ಕೆ ಕಲ್ಲೆಸೆದು ಬರುವಾಗ ಶೂಟ್ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಈ ಜನಸ್ತೋಮದ ನಡುವೆ ಗಲಾಟೆ ನೋಡಿ, ಲಾಠಿ ಪ್ರಹಾರ ಆಗ್ತಾ ಇದೆ. ಪೊಲೀಸರು ಅವರನ್ನ ಚದುರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಚದುರಿಸುವ ಪ್ರಯತ್ನದ ನಡುವೆಯೇ ಸತೀಶ್ ರೆಡ್ಡಿ ಖಾಸಗಿ ಗನ್ಮ್ಯಾನ್ ಗುರುಚರಣ್ ಸಿಂಗ್ ಅಂತೇನು ವಶಕ್ಕೆ ತೆಗೆದುಕೊಂಡಿದ್ದಾರೆ, ಆ ವ್ಯಕ್ತಿಯ ಪಿಸ್ತೂಲಿಂದ ಶೂಟ್ ಆಯಿತು ಅಂತ Zee Kannada News ಗೆ ಈ ದೃಶ್ಯ ಲಭ್ಯ ಆಗಿದೆ. ರಸ್ತೆ ಡಿವೈಡರ್ ಮೇಲೆ ನಿಂತು ರಾಜಶೇಖರ್ ಕಲ್ಲಿಸಿದ್ದಾನೆ. ಬಳ್ಳಾರಿ ಶೂಟೌಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಆಗಿರುವಂತಹ ವಿಡಿಯೋ ಇದು. ಕೆಲವೊಂದಿಷ್ಟು ವಿಡಿಯೋಗಳು ಬಹಿರಂಗ ಆಗಿತ್ತು, ಬಿಡುಗಡೆ ಆಗಿತ್ತು. ಇದೀಗ ಶೂಟೌಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋ ಇದೀಗ. ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಅವರು ರಸ್ತೆಯ ಡಿವೈಡರ್ ಮೇಲೆ ನಿಂತು ಕಲ್ಲೆಸೆದಿದ್ರು. ನೋಡಿ, ರಸ್ತೆಯ ಡಿವೈಡರ್ ಇದೆ, ಆ ರಸ್ತೆಯ ಡಿವೈಡರ್ ಮೇಲೆ ನಿಂತು ಜನಾರ್ದನ್ ರೆಡ್ಡಿ ಅವರ ಸಿರುಗುಪ್ಪ ರಸ್ತೆಯ ನಿವಾಸಕ್ಕೆ ಕಲ್ಲೆಸೆದಿರು. ಎಸೆದು ಕಲ್ಲೆಸೆದು ವಾಪಸ್ ಬರ್ತಾ ಇದ್ದಾರೆ. ವಾಪಸ್ ಬರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಬಲಭಾಗದಲ್ಲಿ ರಾಜಶೇಖರ್ ಎನ್ನುವಂಥ ವ್ಯಕ್ತಿ ಕಲ್ಲಿಸ್ತಾ ಇರೋದನ್ನು ನೋಡ್ತಾ ಇದ್ದೀರಿ. ವಾಪಸ್ ಬರುವಾಗ ಸತೀಶ್ ರೆಡ್ಡಿ ಗನ್ಮ್ಯಾನ್ನಿಂದ ಹಿಂದಕ್ಕೆ ತಿರುಗಿ ನೇರವಾಗಿ ರಾಜಶೇಖರ್ಗೆ ಶೂಟೌಟ್ ಆಗಿದೆ. ವ್ಯಕ್ತಿ ಸ್ಥಳದಲ್ಲಿ ಮೃತಪಟ್ಟರು, ಬದುಕುಳಿಲಿಲ್ಲ. ಇದೀಗ ಆ ವಿಡಿಯೋ ಕೂಡ ವೈರಲ್ ಆಗಿದೆ. ಪೊಲೀಸರು ಇದನ್ನು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಾಗ ಆವಾಗಲೇ ಹೇಳಿದರು, ಇದು ಪೊಲೀಸರ ಪಿಸ್ತೂಲ್ನಿಂದ ಆದಂತಹ ಶೂಟೌಟ್ ಅಲ್ಲ, ಬಂದೂಕಿನಿಂದ ಆದಂತಹ ಶೂಟೌಟ್ ಅಲ್ಲ ಇದು. ಹೀಗಾಗಿನೇ ಈ ಖಾಸಗಿ ಗನ್ಮ್ಯಾನ್ಗಳೇನಿದ್ರು ಅವರ ಐದು ಬಂದೂಕುಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಬೆಂಗಳೂರಿನ ಎಫ್ ಎಸ್ ಎಲ್ಗೆ ಕಳಿಸಿಕೊಡಲಾಗಿತ್ತು, ತನಿಖೆ ಮಾಡಲಾಗ್ತಾ ಇತ್ತು. ಆ ವ್ಯಕ್ತಿ ರಾಜಶೇಖರ್ ಎನ್ನುವಂತಹ ವ್ಯಕ್ತಿಯನ್ನು ಮೃತಪಟ್ಟಿದ್ದಾರೆ. ಅವರ ದೇಹವನ್ನು ಹೊಕ್ಕಿದ್ದಂಥ ಹನ್ನೆರಡು ಎಂ ಎಂ ಗುಂಡನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಎಫ್ ಎಸ್ ಎಲ್ ಕಳಿಸಲಾಗಿತ್ತು. ಎಲ್ಲವೂ ಆದ ನಂತರ ಎಫ್ ಎಸ್ ಎಲ್ ವರದಿ ಹೇಳಿತ್ತು, ಸತೀಶ್ ರೆಡ್ಡಿ ಅವರ ಖಾಸಗಿ ಅಂಗರಕ್ಷಕರ ಬುಲೆಟ್ ಇದು ಅಂತ.
ಅದಕ್ಕಾಗಿಯೇ ಪಂಜಾಬ್ ಮೂಲದ ಒಬ್ಬ ಗುರುಚರಣ್ ಸಿಂಗ್ ಎನ್ನುವಂಥ ಖಾಸಗಿ ಅಂಗರಕ್ಷಕನನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ವಿಚಾರಣೆ ಮಾಡಲಾ ವಿಚಾರಣೆ ಮಾಡಲಾಗ್ತಾ ಇದೆ. ಇದೀಗ ಆ ಪ್ರಕರಣಕ್ಕೆ ಪುಷ್ಟಿ ಎನ್ನುವಂತೆ, ಅದಕ್ಕೆ ಸಹಕಾರಿ ಎನ್ನುವಂತೆ ಈ ವಿಡಿಯೋ ಕೂಡ ಬಹಿರಂಗವಾಗಿದೆ. ಜನ ಸೇರಿದ್ರು, ಕಾಂಗ್ರೆಸ್ನವರಿದ್ದರು, ಬಿ ಜೆ ಪಿಯವರಿದ್ದರು, ಎಲ್ಲವೂ ಆಗಿತ್ತು. ಇವರು ಅವ್ರಿಗೆ ಹೊಡೆಯೋದು, ಅವರು ಇವ್ರಿಗೆ ಹೊಡೆಯೋದು, ಖಾರದ ಪುಡಿ ಎರಚಿದ್ರು ಅಂತ ನಿನ್ನೆ ಒಂದು ವಿಡಿಯೋ ಬಂದಿತ್ತು. ಜನಾರ್ದನ್ ರೆಡ್ಡಿ ಕಡೆಯವರು ಖಾರದ ಪುಡಿ ಎರಚಿದ್ದಾರೆ ನೋಡಿ, ಇದಕ್ಕೆ ಬೇಕಾದಂಥ ಸಾಕ್ಷಿ ಇದೆ ಅಂತ ಒಂದು ವಿಡಿಯೋವನ್ನು ಅವರು ಹೊರಬಿಟ್ಟಿದ್ರು. ಅದಾದ ನಂತರ ಕೆಲವೊಂದಿಷ್ಟು ಮಹಿಳೆಯರು ಕೂಡ ಕೈಯಲ್ಲಿ ದೊಣ್ಣೆಗಳನ್ನು ಹಿಡ್ಕೊಂಡೋಗಿ ಹೊಡೆಯುವಂಥ ಪ್ರಯತ್ನ ಮಾಡಿರುವಂಥ ವಿಡಿಯೋಗಳನ್ನು ಕೂಡ ಬಿಡುಗಡೆ ಮಾಡಿದ್ರು. ಜನಾರ್ದನ್ ರೆಡ್ಡಿಯವರ ನಿವಾಸದಲ್ಲಿ ದೊಣ್ಣೆಗಳನ್ನು ಸಂಗ್ರಹಿಸಿಟ್ಟಿದ್ದಾರೆ ನೋಡಿ ಎನ್ನುವಂಥ ವಿಡಿಯೋಗಳು ಕೂಡ ಬಂದಿತ್ತು. ಈ ಎಲ್ಲವೂ ಆದ ನಂತರ ಇದೀಗ ಬಳ್ಳಾರಿಯ ಈ ದೊಳ್ಳೂರಿ ಪ್ರಕರಣಕ್ಕೆ, ಈ ಶೂಟೌಟ್ ಪ್ರಕರಣಕ್ಕೆ ಈ ವಿಡಿಯೋ ಕೂಡ ಕಲ್ಲೆಸೆದಿರೋದು, ಕಲ್ಲೆಸೆದ ನಂತರ ಶೂಟ್ ಆಗಿರೋ ಪ್ರಕರಣ. ಬಳ್ಳಾರಿಯ ಬ್ಯಾನರ್ ಬಡಿದಾಟಕ್ಕೆ I G P transfer ಆಗಿದ್ದು ಎತ್ತಂಗಡಿ ಮಾಡಿದ್ದಾರೆ. ಬಳ್ಳಾರಿ ವಲಯ I G P Vartika Katiyar ವರ್ಗಾವಣೆ ಆಗಿರೋದು. ನೂತನ I G P ಹರ್ಷ ಅವರನ್ನು ನೇಮಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ವರಿಷ್ಠಾಧಿಕಾರಿಯಾಗಿ ಸುಮನ್ ಪನ್ನೇಕರ್ ಅವರನ್ನು ನೇಮಕ ಮಾಡಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಸುಮನ್ ಪನ್ನೇಕರ್ ನೇಮಕ. ಪವನ್ ಬಳಿಗ ಇದೀಗ ವರ್ತಿಕಾ ಕಟಿಯಾರ್ ಟ್ರಾನ್ಸ್ಫರ್ ಆಗಿರೋದು. ಈ ಘಟನೆ ಆಯ್ತಲ್ಲ, ಈ ಘಟನೆ ಆದ ನಂತರ ಪವನ್ ಎನ್ನುವಂಥ ಒಬ್ಬ ಅಧಿಕಾರಿಯವರನ್ನ ಅಲ್ಲಿ ಎಸ್ ಪಿ ಆಗಿ ವರ್ಗಾವಣೆ ಮಾಡಲಾಗಿತ್ತು. ಜಸ್ಟ್ ಎರಡು ಅವರ್ ಆಗಿತ್ತು ಅವರು ಇನ್ಚಾರ್ಜ್ ತೆಗೆದುಕೊಂಡು ಈ ಘಟನೆ ಆಯಿತು. ಈ ಘಟನೆ ಆದಮೇಲೆ ಅವರು ಹಿರಿಯ ಅಧಿಕಾರಿಗಳಿಗೆ ಈ ಮಾಹಿತಿಯನ್ನು ತಿಳಿಸಿಲ್ಲ, ಕಮ್ಯುನಿಕೇಷನ್ ಗ್ಯಾಪ್ ಇದೆ, ಈ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೆ ಅವರು ವಿಫಲರಾಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನು ಅಮಾನತು ಮಾಡಿದ್ದಾರೆ, ತನಿಖೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಘಟನೆ ಆದ ನಂತರ ಇದೀಗ I G P ಅವರನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ, ಟ್ರಾನ್ಸ್ಫರ್ ಮಾಡಲಾಗಿದೆ. ಬಳ್ಳಾರಿ ವಲಯ I G P Vartika Katiyar ವರ್ಗಾವಣೆಯಾಗಿರೋದು. ನೂತನ I G P ಆಗಿ ಹರ್ಷ ಅವರನ್ನ ನೇಮಿಸಿದೆ ಸರ್ಕಾರ. ಮತ್ತೊಂದು ಕಡೆ ವರಿಷ್ಠಾಧಿಕಾರಿಯಾಗಿ ಸುಮನ್ ಪನ್ನೇಕರ್ ಅವರನ್ನ ನೇಮಕ ಮಾಡಿದೆ. ಬಳ್ಳಾರಿಯಲ್ಲಿ ಆದಂತಹ ಘಟನೆ. ಇವು ಡಿಸೆಂಬರ್ ಮೂವತ್ತೊಂದಕ್ಕೆ ರಾಜ್ಯದ ವಿವಿಧ ಭಾಗಗಳಲ್ಲಿ I A S I P S ಅಧಿಕಾರಿಗಳ ವರ್ಗಾವಣೆ ಆಗಿತ್ತು, ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳು, ಬೇರೆ ಬೇರೆ ನಗರಗಳಲ್ಲಿ. ಹಾಗೆ ಬಳ್ಳಾರಿದು ಕೂಡ ಆಗಿತ್ತು. ಪವನ್ ಎನ್ನುವಂಥ ಅಧಿಕಾರಿಯನ್ನು ಅಲ್ಲಿ ನಿಯೋಜನೆ ಮಾಡಲಾಗಿತ್ತು. ಬಂದವರು ಜಸ್ಟು ನಿಯೋಜನೆಗೊಂಡಿದ್ದರಷ್ಟೇ, ಚಾರ್ಜ್ ತೆಗೆದುಕೊಂಡಿದ್ರು. ಎರಡು ಗಂಟೆ ಆಗಿತ್ತು, ಘಟನೆ ಆಗಿಬಿಡುತ್ತಿದ್ದು. ಘಟನೆ ಆದಮೇಲೆ ಅವರನ್ನು ಅಮಾನತು ಮಾಡಿದ್ದಾರೆ. ಅದಾದ ನಂತರ ಇದೀಗ ಮತ್ತೊಂದು ಘಟನೆ ಆಗಿದೆ. ವರಿಷ್ಠಾಧಿಕಾರಿಯಾಗಿ ಸುಮನ್ ಪನ್ನೇಕರ್ ನೇಮಕ, ಮತ್ತೊಂದು ಕಡೆ ಹರ್ಷ ಅವರನ್ನ ನೂತನ I G P ಆಗಿ ಸರ್ಕಾರ ನೇಮಕ ಮಾಡಿದೆ.
ಫೈಬರ್ ಮತ್ತು ಪ್ರಿಬಯಾಟಿಕ್ ಅಂಶಗಳನ್ನು ಹೊಂದಿದೆ. ಈ ಧಾನ್ಯಗಳು ಜೀರ್ಣ. ಅಥವಾ ನೇರವಾಗಿ ಸೇವಿಸುವುದರಿಂದ.